ನಮಸ್ಕಾರ. ಇವತ್ತು ಗವಿಸಿದ್ದಪ್ಪ ಟೆಂಪಲ್ಗೆ ಹೋಗತ್ತೀವಿ ನಾನು ನಮ್ಮ ಅಳಿಯ. ಮಧ್ಯದಲ್ಲಿ ಒಬ್ಬ ಹುಡುಗ ಸಿಕ್ಕನ. ಈ ಹುಡುಗ ಕೂಡ, ಅಣ್ಣ ನಾನು ಅದೇ ದೇವಸ್ಥಾನಕ್ಕೆ ಬರಕತ್ತೀನಿ, ನನಗೊಂದು ಸ್ವಲ್ಪ ಡ್ರಾಪ್ ಕೊಡೋಣ ಅಂತ. ಓಕೆ, ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗಕತ್ತೀನಿ. ಅಪ್ಪ, ನಿನ್ನ ಹೆಸ್ರ?
ಕಾರ್ತಿಕ್.
ಹಾ?
ಕಾರ್ತಿಕ್.
ಎಷ್ಟನೇ ಕ್ಲಾಸ?
9.
ಕ್ಯಾಮ್ರಾ ಹೇಳ್ಬೇಕಾ? ಅಲ್ಲಿ PT sir ಗೊತ್ತ ನಿನ್ಗೆ?
ಹ್ಞೂ.
PT sir ಹೆಸರು ಹೆಸರು?
PT sir.
PT sir ಹೆಸರು?
PT sir ಅವ್ರ ಹೆಸರು ಗೊತ್ತಿಲ್ಲ, PT sir ಅಂತ ಕರೀತಾರೆ.
ಒಟ್ಟು PT sir ಅವ್ರ ಹೆಸರು?
ಹಾಂ.
ಹಾಂ ಹಾಂ. ನಿಮ್ದವ್ರ?
ದೇವರು.
ಇದೇವ್ರ ಅಂದ್ರೆ?
ಇಟ್ಲಾಪುರ.
ಇಟ್ಲ ಹಂಗೆ ಹೇಳ್ಬೇಕಾ? ಸರಿ. ಅಲ್ಲಪ್ಪ, ಎಷ್ಟು ಕಿಲೋಮೀಟರ್ ಐತಿ ನಿಮ್ಮೂರಿಂದ?
ಎಲ್ಲಿ ಬಸ್?
ಹಾಂ.
15.
15 ಕಿಲೋಮೀಟ್ರ. ಈಗ ಟೈಮ್ 5 ಗಂಟೆ ಆಗೈತೆ, ಬರೋಕ್ಕೆ ಲೇಟ್ ಆಗುತ್ತೆ, ಹೆಂಗೆ ಮಾಡ್ತೀಯ?
ನಮ್ಮಣ್ಣಾರ.
ಹಾಂ.
ನಮ್ಮಣ್ಣಾರ.
ಯಾವ ಬೈಕ್ ಮೇಲೆ ಹೋಗಿರ, ಹೆಂಗೆ ಹೋಗಿರ ಅವರು?
ಬೈಕ್ ಮಾಡಿದೆ.
ಬೈಕ್ ಮೇಲೆ. ಅಲ್ಲಿ ಸಿಗ್ಲಿದ್ರ ಅನ್ಕವ್ರ?
ಗಾಡಿ ಹೋಗ್ಬ.
ಗಾಡಿ ಮೇಲೆ ಬಂದ್ಬಿಡ್ತೀಯ? ಇವಾಗ ನಡ್ಕೊಂಡು ಹೋಗ್ತಿದ್ದೆ ಹಂಗೆ ಇವಾಗ?
ಏನ?
ನಡ್ಕೊಂಡು ಹೋಗ್ತೀಯ ಹಂಗಂತೆ?
ಇಲ್ಲ, ಗಾಡಿ ಹೋಗ ಅಲ್ಲೇ ಮಕ್ಕಳ ಮುಂದೆ ಗಾಡಿ ಬರ್ತಾವ ಬರ್ತಾವ.
ಅಲ್ಲೇ ಮಕ್ಕೊಂಬರ್ತೀಯಾ?
ಹಾಂ.
ಬಲೆ. ನಾನು ಇನ್ಸ್ಟಾಗ್ರಾಮ್ದಲ್ಲಿ ವಿಡಿಯೋ ಮಾಡ್ತೀನಿ, ಗೊತ್ತ ನಿನ್ಗೆ?
ಹಾಂ, ಗೊತ್ತು.
ನನ್ನ ವಿಡಿಯೋ ನೋಡಿಯಾ?
ಹಾಂ.
ಏನು ವಿಡಿಯೋ ಮಾಡ್ತೀನಿ ಹೇಳ?
ಗೊತ್ತಿಲ್ಲ.
ಮತ್ತೆ ನೋಡಿ ಎಲ್ಲತ್ತೀಯ?
ನೋಡಿ ಇಲ್ಲ ಅಂದ್ರೆ.
ಮತ್ತೆ ನಾನು ನೋಡಿದ್ಮೇಲೆ ನಾನು ಏನು ವಿಡಿಯೋ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನ್ಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಅಲ್ಲೇ ಫೈನಲ್ಗೆ ಗವಿಸಿದ್ದಪ್ಪ ಎಂಟ್ರೆನ್ಸ್ಗೆ ಬಂದೀವಿ. ಇದೇ ದ್ವಾರ ಬಾಗಿಲು, ಇದ್ರೊಳಗಿಂದ ಹೋಗ್ಬೇಕು. ಅಲ್ಲಪ್ಪ, ಮತ್ತೆ ಎಲ್ಲಿ ಓದಿದ್ದೀನಿ?
ಪ್ರೇಮರೆ.
ಪ್ರೇಮರಾಗ. ಇವಾಗ ಹೈಸ್ಕೂಲ್ ಹೈಸ್ಕೂಲ್ 8, 9, 10 ಹೋದಲ್ಲ, ಸೇರಿ ಒಂದು ವಾರ ಅಷ್ಟೇ ಆಗೈತಾ?
ಇಲ್ಲ.
ಹಾಂ.
ಇವಾಗ ಈ ತಿಂಗಳ ಸೇರಿ ಈ ವರ್ಷ.
ಹಾಂ, ಈ ತಿಂಗಳಿಗೆ 9? ಈ ತಿಂಗಳಿಗೆ ಸೇರಿಯಾ?
ಹಾಂ.
8ಕ್ಕೆ ಎಲ್ಲಿ ಓದಿಯಾ?
ಪ್ರೇಮರೆ.
8 ಪ್ರೇಮರ. ಓಕೆ, ನಿಮ್ಮ ಆ ಗಣಿತ ಸರ್ ಹೆಸರು ಹೇಳ. ಧನಂಜಯ. ಸೈನ್ಸ್?
ಇಂಗ್ಲೀಷ್.
ಇಂಗ್ಲೀಷ್ ಅಲ್ಲ ಓಕೆ.
ಸರ್.
ಇಂಗ್ಲೀಷ?
ಇಂಗ್ಲೀಷ್ ಆತ, ಎರಡು ಆತ.
ಎರಡು ಅದೇ ಸಾರ್ ಅನ್ಬೇಕು, ಹಾಕಿನ್ಬಾರ್ದು. ಗುರುಗಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅರ್ಥ ಆಯ್ತಾ? Kannada?
Lokesh sir.
Lokesh sir. Okay, PT sir?
Sir ಹೆಸರು ಗೊತ್ತಿಲ್ಲ, PT sir.
PT sir. ನೋಡಿ, ಭಕ್ತಾದಿಗಳು ದೇವಸ್ಥಾನದಿಂದ ಮನೆಗೆ ಹೋಗ್ಕೋತಾರೆ ಪಾದಯಾತ್ರೆ ಮಾಡ್ಕೊಂಡು. ಆದರೆ ಏನು ಗುರು, ಈ ಥರ ಇದೆ ಪ್ಲೇಸು, ನೋಡೋಕ್ಕೆ ಎರಡು ಕಣ್ಣು ಸಾಲದು ಬರೋದಿಲ್ಲ. ಬನ್ನಿ ಬ್ರೋ, ಒಂದ್ಸತಿ ನೋಡಿ ಯಾವ ಥರ ಇದೆ ಅಂತ. ನೋಡಿ, ಪ್ಲೇಸ್ ನೋಡೋಕೆ ಶಿವಮೊಗ್ಗ ಚಿಕ್ಕಮಂಗ್ಳೂರಿಗೆ ಹೋಗೋದೇನು ಬೇಕಿಲ್ಲ, ಇಲ್ಲೇ ಬಳ್ಳಾರಿ ಹತ್ರ ಇಲ್ಲಿ ಸಿದ್ದಾಪುರ ಅಂತ ಬರುತ್ತೆ. ಸಿದ್ದಾಪುರದಿಂದ ಗವಿಸಿದ್ದಪ್ಪ ಹೋಗೋ ಟೆಂಪಲಲ್ಲಿ ನೋಡಿದ್ರೆ ಸಾಕು, ಪ್ಲೇಸ್ ಎಷ್ಟು ಚೆಂದಾಗಿದೆ ನೋಡಿ.
ನೋಡಿ ಏನು ಟೈಮಿಂಗ್, ನಾವು ಗುಡಿ ಹತ್ರ ಬರೋಕೆ ಮಳೆ ಬರೋಕೆ. ಇವಾಗ ಗಾಡಿನ ಪಾರ್ಕ್ ಮಾಡಿ ಮತ್ತೆ ಒಂದು ಸೈಡ್ ನಿಂತ್ಕೋಬೇಕು ನಾವು.
ಇನ್ನೇನು ಬಂದ್ಬಿಟ್ವಿ ನಾವು ಗುಡಿ ಹತ್ರ. ಈಗ ಫುಲ್ ವಿಡಿಯೋ ಮಾಡ್ತೀನಿ ನೋಡಿ.
ನೋಡಿ, ಇಲ್ಲೇ ಬೈಕ್ ಪಾರ್ಕಿಂಗ್ ಮಾಡೋದು, ಪಾರ್ಕಿಂಗ್ ಮಾಡಿವಿ. ಮೊದಲೆಲ್ಲ ದುಡ್ಡು ತಗೊಂತಿದ್ರು, ಈ ವರ್ಷ ಏನಪ್ಪ ದುಡ್ಡು ತಗೊಂಡಿಲ್ಲ. ಓ ಭ್ರಮೆ ಅನ್ಬೇಕು. ನಾನು ನಮ್ಮ ಅಳಿಯ ಮಳೆದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿವಿ. ಈ ಮಳೆಯಲ್ಲಿ ಸುಮ್ಮನೆ ಯಾಕೆ ನಿಂದ್ರದಂತ ಗೋಬಿ ತಗೊಂಡ್ವಿ. ನಾನು ನಮ್ಮ ಅಳಿಯ ಗೋಬಿ ತಿಂದು ಇವಾಗ ಮಳೆ ಸ್ಟಾಪ್ ಆಗಿದೆ. ಇವಾಗ ಗುಡಿ ಒಳಗೆ ಹೋಗೋಣ ಬನ್ನಿ. ನೋಡಿ, ಸ್ಟಾರ್ಟಿಂಗ್ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹಾಕ್ಯಾರ. ಇವಾಗ ಇಲ್ಲಿ ಬಗಲಿಗೆ ಚಪ್ಪಲಿ ಬಿಡೋದೈತೆ, ಇಲ್ಲಿ ಚಪ್ಪಲಿ ಬಿಟ್ಟು ಹೋಗೋಣ ಬನ್ನಿ ಮ್ಯಾಕ. ನೋಡಿ, ನಮ್ಮ ಫೀಲಿಂಗ್ ಯಾವ ಥರ ಇತ್ತಂತ ಅನ್ಕೊ, ಅಲ್ಲಿ ಗೋಬಿ ಅಂಗಡಿ ತನಕ ನಿಂತ್ಕೋದಕ್ಕಿಂತ ಒಂದು ಹೆಜ್ಜೆ ಮುಂದೆ ಬಂದಿದ್ರೆ ಚೆನ್ನಾಗಿತ್ತು. ಯಾಕಂದ್ರೆ ಇಲ್ಲಿ ಮಳೆ ಬಂದರೂ ಸೋರಂಗಿಲ್ಲ ಏನಿಲ್ಲ.
ಹೇಗಿದೆ ನೋಡಿ ನೇಚರ್.
ನಾವು ಈ ಗುಡಿಗೆ ವರ್ಷ ವರ್ಷ ಬರ್ತೀವಿ, ಆದರೆ ಫಸ್ಟ್ ಟೈಮ್ ಈ ಗುಡಿಗೆ ಬಂದಾಗ ಮಳೆ ಬಂದಿರ್ತೈತೆ ನಮಗೆ ಫಸ್ಟ್ ಟೈಮು. ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಗುಡಿ ಒಳಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಕೆಳಗಡೆ ಗಂಗಮ್ಮ ತಾಯಿಂದು ಒಂದು ಸ್ಥಳ ಇದೆ, ಅಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಅಲ್ಲಿ ಕಾಣುತ್ತಲ್ಲ, ಅಲ್ಲೇ ಗಂಗಮ್ಮ ತಾಯಿ ಇರೋದು. ನೋಡೋಣ ಬನ್ನಿ, ಇಲ್ಲಿ ಅದ್ಭುತ ಇದೆ. ನೋಡಿ, ನಾವು ಬೆಟ್ಟ ಮೇಲೆ ಅದೀವಿ, ಆದರೆ ಇಲ್ಲಿ ನೀರು ಬರ್ತವೆ. ಆ ನೀರು ಎಲ್ಲಿಂದ ಬರ್ತವೆ ಅಂತ ನೋಡೋಣ ಬರೋಣ ಬನ್ನಿ. ಇಲ್ಲಿ ನೋಡಿ, ನಮ್ಮ ಮಳೆಯ ಸ್ಪೀಡು ಹಾಕತನ. ಮುಂದೆ ಏನಿದೆ ಏನು ಕತೆ ಅಂತ ನಂಗೆ ಗೊತ್ತಿಲ್ಲ, ನಾನು ಇಲ್ಲಿ ಈ ಸೈಡ್ ಬಂದಿಲ್ಲ. ಬನ್ನಿ, ಏನಿದೆ ನೋಡೋಣ. ಆದರೆ ನೀರು ಎಲ್ಲಿಂದ ಬರ್ತವೆ ನನಗೆ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲೇನಿದೆ, ವಾವ್, ಗುಹೆ ಇದೆ. ಈ ಗುಹೆ ಒಳಗೆ ನಾವಿದೆ ಫಸ್ಟ್ ಟೈಮ್ ಬಂದಿರೋದು. ನಾವು ಒಳಗೆ ಹೋಗೋಣ ಬನ್ನಿ. ಬ್ರದರು, ನೀವೇನು ಈ ಗವಿಸಿದ್ದಪ್ಪ ಗುಹೆದಲ್ಲಿ ಬಂದಿದ್ದರೆ ಕಾಮೆಂಟ್ ಮಾಡಿ. ನೋಡಿ, ನಮ್ಮ ಮಳೆಗೆ ಏನು ಭಯ ಇಲ್ಲ, ಹಂಗೆ ನುಗ್ಗಕತನ. ನಾವು ಕೂಡ ಮೆಲ್ಲಕ್ಕೆ ನುಗ್ಗನ್ ಬನ್ನಿ ಏನಿದೆ ಅಂತ. ಫೈನಲ್ಗೆ ಗುಹೆ ಇರೋದು ಇಷ್ಟೇ ಇದು, ಅದ್ರ ಒಳಗೆ ಹೋಗಿ ಬರೋಣ ಬನ್ನಿ. ನೀರು ಎಲ್ಲಿಂದ ಬರುತ್ತೋ ಯಾವ ಥರ ಬರುತ್ತೋ ನೋಡ್ಕೊಂಡು ಬರೋಣ. ನೋಡಿ, ನೀರು ಇಲ್ಲಿಂದ ಸ್ಟಾರ್ಟ್ ಆಗೋದು. ನೋಡಿ, ಇಲ್ಲೇನು ಹಳ್ಳ ಇಲ್ಲ ಗಿಳ್ಳ ಇಲ್ಲ, ಫುಲ್ ಗುಹೆ ಇದೆ. ಆ ಗುಹೆಯಿಂದ ನೀರು ಬರಕತ್ವ. ಯಾವ ಥರ ಬರುತ್ತೋ ಏನು ಕತೆ ಅಂತ ನಮಗಂತೂ ಫುಲ್ ಐಡಿಯಾನೇ ಇಲ್ಲ. ಆದರೆ ನೋಡ್ಬೇಕು, ಏನಾದ್ರು ನಮ್ದು ಪ್ರಕೃತಿ ನಾವು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ, ಕಣ್ಣಿಂದ ನೋಡ್ಬೇಕಷ್ಟೇ ನಾವು. ನೋಡಿ, ಇಲ್ಲಿಂದ ನೀರು ಬರಕತ್ವ. ನೋಡಿ, ಆ ಒಳಗಿಂದ ಬರಕತ್ವ, ಅದ್ರೊಳಗೆ ಇದ್ರೊಳಗೆ ಅಂದರೆ ಟೋಟಲ್ ಅಲ್ಲಿಂದ ಎಲ್ಲ ಜಮಾ ಆಗಿ ಇಲ್ಲಿಂದ ಬರಕತ್ವ ನೀರೆಲ್ಲ, ಇಲ್ಲಿಂದ ಹಿಂಗೆ ಹೋಗಕತ್ವ. ನೋಡಿ, ಒಳಗಿಂದ ವೀಡಿಯೋ ಮಾಡಿದ್ರೆ ಈ ಥರ ಐತೆ ಗುಹೆ ಇದು. ಆದರೆ ಅಷ್ಟು ಒಳಗೇನಿಲ್ಲ, ಆದರೆ ನೀರಿಲ್ಲಿ ಹುಟ್ಟದೆ ಇಲ್ಲೊಂದು ಮಹಾ ಅದ್ಭುತ. ಇಲ್ಲಿ ಮೇಲೆ ಒಂದು ಡೋಣಿ ಇಲ್ಲ, ಏನಿಲ್ಲ, ಹಳ್ಳ ಇಲ್ಲ, ಗಿಳ್ಳ ಇಲ್ಲ, ಬರೀ ಕಲ್ಲಿಂದ ಬರಕತ್ತ ನೀರು. ಇದೇ ಒಂದು ಅದ್ಭುತ ಇಲ್ಲಿ ಈ ಗುಹೆ ಒಳಗೆ. ಈಗ ಹೊರಗೆ ಹೋಗೋಣ ಬನ್ನಿ.
ನೋಡಿ, ಇಲ್ಲಿಂದ ಒಂದು ದೊಡ್ಡ ಮಳೆಯನ್ನು ಬಂದ್ರೆ ಅನ್ಕೋ, ನೀರು ಇಲ್ಲಿಂದ ಫುಲ್ಲು ಜೋರಾಗಿ ಬರುತ್ತೆ. ಆದರೆ ನೋಡೋಕ್ಕೆ ಯಾವ ಥರ ಇರುತ್ತೆ ಅಂದರೆ ಒಂದು ಜೋಗ್ ಫಾಲ್ಸ್ ಥರ ಕಾಣುತ್ತೆ. ಚೆನ್ನಾಗಿದೆ ಪ್ಲೇಸ್ ಇಲ್ಲಿ. ಇನ್ನು ಮುಂದೆ ಇನ್ನು ಗುಡಿ ಒಳಗೆ ಹೋಗೋಣ ಬನ್ನಿ. ಭಕ್ತಾದಿಗಳು ಬರೀ ನಮ್ಮನ್ನೇ ನೋಡೋಕತ್ತಾರೆ. ನೋಡಿ, ಆ ನೀರೆಲ್ಲ ಇಲ್ಲಿ ಗಂಗಮ್ಮ ತಾಯಿ ಹತ್ರ ಬರುತ್ತೆ. ಒಳಗೆ ನೋಡ್ಕೊಂಬಂದ್ವಲ್ಲ ಆ ನೀರೆಲ್ಲ, ಈ ಓಟ್ ನೀರೆಲ್ಲ ಸೇರಿ ಇಲ್ಲಿ ಬಗಲ ಒಂದು ಡ್ಯಾಮ್ ಇದೆ ಸಣ್ಣದು, ಅಲ್ಲಿಗೆ ಹೋಗುತ್ತೆ. ಆದರೆ ನೋಡಿ ಇಲ್ಲಿ ಯಾವ ಥರ ಇದೆ ಅಂತ ಗುಡಿ. ಮೇಲೆ ನೋಡಿ ಶಿವಲಿಂಗ ಇದೆ, ಎಲ್ಲಿ ಬೇಕಲ್ಲಿ ಇದೆ. ಆದರೆ ಇಲ್ಲಿ ನೋಡಿ ಬಗಲಿ ಕಾಣ್ತಲ್ಲ, ಎಲ್ಲ ನೀರೆಲ್ಲ ಇಲ್ಲೇ ಸ್ಟಾಪ್ ಆಗುತ್ತೆ. ಈ ನೀರೆಲ್ಲ ಇಲ್ಲಿ ಗುಡಿಗೆ ಯೂಸ್ ಆಗೋದು. ನೋಡಿ, ಇದೇ ದೇವಸ್ಥಾನ. ಇವಾಗ ದೇವಸ್ಥಾನ ಹತ್ರ ಬಂದ್ವಿ, ಈಗ ಒಳಗೆ ಹೋಗೋಣ. ಒಳಗಡೆ ಯಾವ ಥರ ಇರುತ್ತೆ ಏನು ಕತೆ ಅಂತ ಫುಲ್ ವೀಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ಒಂದ್ಸತಿ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ. ಇಲ್ಲಿ ನೋಡಿ ದೇವಸ್ಥಾನ ಯಾವ ಥರ ಇದೆ ಅಂದರೆ, ಆದರೆ ಫುಲ್ ಚೆನ್ನಾಗಿದೆ. ಲೈಟಿಂಗ್ ಗೀಟಿಂಗ್ ಆಗಲಿ ಏನಾಗಲಿ ಫುಲ್ ಭರ್ಜರಾಗಿದೆ. ಆದರೆ ಇದಿರೋದು ಅಡಿವಾಗ ಕಾಡಲ್ಲಿ, ಹಂಗಾದ್ರೂ ಕೂಡ ಇದು ಪರವಾಗಿಲ್ಲ, ಚೆನ್ನಾಗಿದೆ ನೋಡಿ ಈಗ ದೇವಸ್ಥಾನ. ಒಳಗೆ ಹೋಗೋಣ ಬನ್ನಿ. ನೋಡಿ, ನೀವು ಫ್ರೆಂಡ್ಸ್ಗಳು ಸೇರ್ಕೊಂಡು ಅಲ್ಲಿಗೆ ಇಲ್ಲಿಗೆ ಹೋಗಕ್ಕಂತ ಇಲ್ಲಿ ಗವಿಸಿದ್ದಪ್ಪ ಗುಡಿಗೆ ಬನ್ನಿ, ವಿಸಿಟ್ ಮಾಡಿ. ಯಾವ ಥರ ಇರುತ್ತೆ ಅಂತ ನೀವು ಕೂಡ ಹೇಳ್ತೀರಾ. ಇಲ್ಲಿ ಬಂದು ಹೋದ್ರೆ ಅನ್ಕೊಂಡು ನಿಮಗೆಲ್ಲ ನೆಮ್ಮದಿ ಸಿಗುತ್ತೆ. ನೋಡಿ ದೇವಸ್ಥಾನ ಒಳಗಡೆ ಯಾವ ಥರ ಇದೆ ಅಂದೆ, ಆದರೆ ನೋಡಿ ಚೆನ್ನಾಗಿದೆ ಒಳಗೆಲ್ಲ. ನೋಡಿ ದೇವರು ಕಾಣೋಕೆ ಮುಂಚೆ ನಂದಿ ಕಾಣ್ತೈತಿ ಇಲ್ಲಿ. ನೋಡಿ ಇಲ್ಲಿ ಇವಾಗ ಕಾಣೋದು ವಿನಾಯಕ ಸ್ವಾಮಿ. ಆದರೆ ಇದ್ರ ಬಗಲಿಗಿದೆ ನಮ್ಮ ಗೌಶಿ. ಈ ದೇವಸ್ಥಾನ ಒಳಗೆ ಬಂದ ಮೇಲೆ ಒಂಥರ ನೆಮ್ಮದಿ ಸಿಕ್ಕಂಗಾಗಿತ್ತು.
ನೋಡಿ ಗವಿಸಿದ್ದೇಶ್ವರ ಮಠ ಸ್ವಾಮಿ ಅಂದರೆ ಇನ್ನೂ ಒಂದು ವಾರ ಇರುತ್ತೆ, ನೀವು ಬಂದು ವಿಸಿಟ್ ಮಾಡಿ.
ನೋಡಿ ಇಲ್ಲಿ ಶ್ರೀ ಗೌರಿ ಅಂತ.
ನೋಡಿ ಹೇಗಿದೆ ಅಂತ. ಹಳೆಯ ಶಿವಲಿಂಗ ಎಲ್ಲ ಟೋಟಲ್ ಕೌಂಟ್ ಮಾಡೋಣ, ಎಷ್ಟೈತೆ ಅಂತ ಹೇಳ್ತಾನೆ. ಎಷ್ಟೈತೆ ಕೌಂಟ?
108.
108. ನೋಡಿ ಹೇಗೆ ಕಾಣುತ್ತೆ ಅಂದ್ರೆ ದೇವಸ್ಥಾನ. ಇಲ್ಲಿ ಬಂದು ಒಂದ್ಸತಿ ಟ್ರೈ ಮಾಡಿ ಬ್ರೋ ನೀವು. ನೋಡಿ ಇಲ್ಲಿ ರೆಸ್ಟ್ ಕೂಡ ಮಾಡ್ಬೋದು. ಇಲ್ಲಿ ಆ ಥರ ಇದೆ.
ಬನ್ನಿ, ಒಂದ್ಸತಿ ಬಂದು ನೋಡಿ ಬ್ರೋ, ಇಲ್ಲಿ ಯಾವ ಥರ ಇದೆ, ಏನು ಕತೆ ಅಂದರೆ ಫುಲ್ ಕಾಡಲ್ಲಿದೆ. ಇಲ್ಲಿ ಬಂದರೆ ಒಂಥರ ಇರುತ್ತೆ.
ನೋಡಿ, ಇಲ್ಲಿ ಭಕ್ತಾದಿಗಳಿಗೆ ಊಟ ಎಲ್ಲ ರೆಡಿ ಮಾಡಕತ್ತಾರ. ಇಲ್ಲಿ ಮಳೆ ಬಂದರೂ ಕೂಡ ಸ್ಟಾಪ್ ಮಾಡಂಗಿಲ್ಲ ಊಟ ರೆಡಿ ಮಾಡೋದು. ಹಂಗಾಗಿ ಭಾಳ ಜನ ಬರುತ್ತಲ್ಲ, ಹಂಗಾಗಿ ಯಾರು ಉಪವಾಸ ಹೋಗ್ಬಾರ್ದಂತ ಇಲ್ಲಿ ಊಟ ಕೂಡ ವ್ಯವಸ್ಥೆ ಕೂಡ ಇದೆ. ಇದೇ ಊಟದ ಹಾಲು. ಇವಾಗ ನಾವು ಕೂಡ ತಟ್ಟೆ ತಗೊಂಡು ಊಟಕ್ಕೆ ಹೋಗೋಣ.
ಸಾಕು.
ನೋಡಿ, ಎಷ್ಟು ಜನನ ಕರ್ಕೊಂಡು ಬನ್ನಿ, ಇಲ್ಲಿ ಊಟಕ್ಕೇನು ಭಯ ಇಲ್ಲ. ಆದರೆ ಊಟ ಮಾತ್ರ ಅದ್ಭುತವಾಗಿದೆ.
ನೋಡಿ, ನಮ್ಮ ಹಳೆಯ ತಟ್ಟೆ ತೊಳೆಯಕತ್ನ. ಇವಾಗ ನೀರು ಅದನ್ನೇ ಕುಡಿಬೇಕು. ನೋಡಿ, ಅದನ್ನೇ ತೊಳೆದ ಮತ್ತೆ ತಟ್ಟೆಯಲ್ಲಿ ಇಟ್ಬಿಟ್ರೆ ಆತ. ಮತ್ತೆ ಇಲ್ಲಿ ಎಲ್ಲ ಭಕ್ತರು ಬಂದು ತಗೊಂಡು ಹೋಗ್ತಾರೆ ಒಳಗೆ. ನೋಡಿ, ಕಾಡಲ್ಲಿ ಹೇಗೆ ಆಗುತ್ತೆ ಅಂದರೆ ಫುಲ್ ಜಾತ್ರೆ, ಫುಲ್ ಜನ. ನೋಡಿ, ನೀವು ಅಲ್ಲಿ ಇಲ್ಲಿ ವೇಸ್ಟ್ ಮಾಡೋಕೆ ಟೈಮಲ್ಲಿ ಬಂದು ಒಂದು ಸ್ವಲ್ಪ ಗುಡಿ ಹತ್ರ ಬಂದು ಹೋಗಿ. ಹೇಗೆ ಕಾಣುತ್ತೆ ಅಂದ್ರೆ ನೋಡಿ, ಇಲ್ಲಿ ಮಿರ್ಚಿ ಸಿಗುತ್ತೆ ನಿಮಗೆ. ಹಾಂ, ಆಮೇಲೆ ಇಲ್ಲಿ ಸ್ವೀಟ್ ಸಿಗುತ್ತೆ. ಹಾಗೆ ಮುಂದೆ ಹೋದರೆ ನಿಮ್ಗೇನು ಬೇಕೋ ವಸ್ತುಗಳು ಅದು ಸಿಗುತ್ತೆ. ಇಲ್ಲಿ ನೋಡಿ, ನೀವು ಟ್ಯಾಟೋ ಹಾಕಿ ಎಲ್ಲಿ ಬೇಕಲ್ಲಿ ಹೋಗ್ತೀರಿ. ಇಲ್ಲಿ ನೋಡಿ, ಲೈನ್ ಎಲ್ಲಿ ಬೇಕಲ್ಲಿ ಹಾಕಂತಾರೆ ಟ್ಯಾಟೋ. ನೋಡಿ ನೋಡಿ, ಇವತ್ತು ಅಚ್ಚೆ ಹಾಕ್ಸಂತಾರ. ಇಲ್ಲೆಲ್ಲ ಸಿಗುತ್ತೆ. ಅಚ್ಚೆ ಕೂಡ ಹಾಕ್ಕಂತಾರ. ಮತ್ತೆ ನೋಡಿ, ಎಲ್ಲಿ ಬೇಕಲ್ಲಿ ನೋಡಿ ಬೈ, ಟಾಟಾ ಆಗಲಿ ಅಚ್ಚೆ ಆಗಲಿ ಎಲ್ಲ ಇಲ್ಲೇ ಸಿಗುತ್ತೆ. ನೋಡಿ, ಸ್ಪೆಟ್ ಆಗಲಿ ಏನಾಗಲಿ ಸಿಗುತ್ತೆ ಇಲ್ಲಿ. ಇದೇ ಬೈಕ್ ಪಾರ್ಕ್ ಮಾಡೋ ಪ್ಲೇಸ್.
ನೋಡಿ ಇಲ್ಲಿ ಮತ್ತೇನಪ್ಪ ಅದ್ಭುತ ಅಂದರೆ ಮತ್ತೆ ಈ ಹುಡುಗ ಇಲ್ಲಿ ಸಿಕ್ಕನ. ಆದರೆ ನಾವು ಇವನ್ನ ಕರ್ಕೊಂಡೋಗಿ ಗುಡಿ ಒಳಗೆ ಬಿಟ್ಟು ಮತ್ತೆ ನಾವು ವೀಡಿಯೋ ಗೀಡಿಯೋ ಎಲ್ಲ ಮುಗಿಸ್ಕೊಂಡು ಬರಕತ್ವಿ. ಆದರೆ ಮತ್ತೆ ಇವನು ಮತ್ತೆ ಸಿಕ್ಕನ. ಮತ್ತೆ ಇವನು ಇವ್ರ ಊರಿಗೆ ತಲುಪಿಸ್ಬೇಕು, ಇಟ್ಲಾಪುರಿಗೆ. ಬ್ರದರ, ಈ ಹುಡುಗನ ಕರ್ಕೊಂಡು ಹೋಗಿ ಇಟ್ಲಾಪುರಿಗೆ ತಲುಪಿಸೋ ಜವಾಬ್ದಾರಿ ನಂದೈತಿ. ಈಗ ವೀಡಿಯೋ ನೋಡಿದ ಮೇಲೆ ನೀವು ಒಂದು ಸ್ವಲ್ಪ ಲೈಕ್ ಮಾಡ್ಕೊಂಡು ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ವೀಡಿಯೋ ಶೇರ್ ಮಾಡಿ. Okay, bye.